Hi, welcome back to my channel Door to Nature Food and More. ಈಗ ನಾನು ಈ ಸಾಮೆ ಅಕ್ಕಿಯಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ಏನು ಮಾಡಿದೆ, ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಿನ್ನೆ ಮಧ್ಯಾಹ್ನದಾಗ ನೆನೆಹಾಕಿದ್ದೆ. ಈ ಈ ಇವತ್ತಿನ ದಿನ ಈ ಟೈಮಕ್ಕೆ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಸಣ್ಣ ಹೆಚ್ಚಿದ ಈರುಳ್ಳಿ, ಒಂದು ಟೊಮೆಟೊ, ಆಮೇಲೆ ಹಸಿಮೆಣಸಿನ್ಕಾಯಿ, ಜಿಂಜರು, ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು ಇಷ್ಟು ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ನಾನು ಮಾಡ್ತಾ ಹೋಗ್ತೀನಿ, ನೀವು ನಿಮಗೆ ತೋರಿಸ್ಕೋತ ಹೋಗ್ತೀನಿ ನಾನು. ನೋಡಿರಿ, ನನಗಿಲ್ಲಿ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಇವು ಚಟಪಟ ಅಂದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಶೇಂಗಾ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಚೆನ್ನಾಗಿ ಕೆಂಪು ಕೆಂಪಾಗಬೇಕು ಇವು. ಅಲ್ಲಿ ತನಕ ಇವನ್ನ ಸ್ವಲ್ಪ ತಾಳ್ಸ್ಕೊತೀನಿ, ಹುರ್ಕೋತೀನಿ. ಈಗ ಇದು ಕೆಂಪಾದ ಕೂಡಲೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈರುಳ್ಳಿ ಸ್ವಲ್ಪ ಲೈಟ್ ಗುಲಾಬಿ ಬಣ್ಣ ಬರುವವರೆಗೆ ಅದನ್ನು ಹುರ್ಕೋಬೇಕು. ಇದು ಲೈಟ್ ಕಲರ್ ಆಗ್ತಾ ಬರೋದ್ರಾಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಅದಕ್ಕೆ ಟೊಮೆಟೊ ಹಾಕಿಬಿಟ್ಟು ಚೆನ್ನಾಗಿ ಬಾಡಬೇಕು. ಇದು ಸ್ವಲ್ಪ ಟೊಮೆಟೊ ಮೆತ್ತಗಾಗಬೇಕು. ಅಲ್ಲಿವರೆಗೆ ಅದನ್ನ ಏನು ಮಾಡಬೇಕು, ಹುರ್ಕೋಬೇಕು. ಹುರ್ಕೊಂಬಿಟ್ಟು ಈಗ ಆಗಲೇ ನಾನು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದನ್ನು ಇದು ಏನದಲ್ಲ ಸಾಮೆ ರೈಸು ಮೂರು ವಿಸಲ್ ಮಾಡಿಕೊಂಡು ಕೂಗ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಬೆಂದದ್ದದ. ಈ ಒಗ್ಗರಣೆ ಹಾಕಿಬಿಟ್ಟು ನಾನು ಅವನ್ನ ಅದಕ್ಕೆ ಹಾಕ್ತೀನಿ. ಈಗ ಬೇಯಿಸಿದ ಸಾಮೆ ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಉಪ್ಪುಮಾ ಆಯಿತು. ಇದಕ್ಕೇನು ಮಾಡ್ತಾಯಿದ್ದೀನಿ, ಮೇಲೆ ಇದು ಕೊತ್ತಂಬರಿ ಉರಿಸ್ತಾ ಉದುರಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಇದನ್ನೇನು ಮಾಡಬೇಕು, ಮುಚ್ಚಿಟ್ಬಿಡಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಉಪ್ಪಿಟ್ಟು ರೆಡಿ ಆಯಿತು. ಆಮೇಲೆ ಸರ್ವ್ ಮಾಡಿ. ಈಗ ನೋಡಿ, ಸಾಮೆ ಅಕ್ಕಿದು ಉಪ್ಪಿಟ್ಟು ರೆಡಿ ಆಯಿತು. ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಹಿಂಗೊಂದು ಹಾಕಿದ್ದು ಹೇಳಿದ್ದು ಮರ್ತಿದ್ದೆ ನಾನು, ಹಿಂಗೊಂದು ಸ್ವಲ್ಪ ಹಾಕಬೇಕು. ತುಂಬ ಚೆನ್ನಾಗಾಗಿದೆ ಬಿಡಿ. ಅದೇನು ಬೆಂದಿದ್ದು ಕರೆಕ್ಟ್ ಆಗಿದೆ, ಹದದಲ್ಲಿ ಬೆಂದಿದೆ, ಎಲ್ಲ ಚೆನ್ನಾಗಾಗಿದೆ. ನೀವು ಈ ಸಲ ಸಾಮೆ ಅಕ್ಕಿ ತರಿಸಿದಾಗ ಈ ರೀತಿ ಉಪ್ಪಿಟ್ಟು ಮಾಡ್ಕೊಂಡು ನೋಡಿರಿ, ಏನೋ ಒಂದು ಸ್ವಲ್ಪ ಚೇಂಜ್ ಅನ್ನಿಸ್ತದೆ. ಮತ್ತು ಇವು ಹೆಲ್ತ್ ಹೆಲ್ತ್ಗೂ ಚಲೋ ಅಲ್ಲ ಇವು ಮಿಲೆಟ್ಸು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. Thank you for very much.